ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಸ್ವಂತ ವಾಕ್ಯಗಳು 50 ಸ್ವಂತ ವಾಕ್ಯಗಳ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನದಿ, ನಮ್ಮ ಊರಿನಲ್ಲಿ ನದಿಗಳಿವೆ. ನಮ್ಮ ಊರಿನಲ್ಲಿ ನದಿಗಳಿವೆ. ಖಾಲಿ, ನನ್ನ ಪೆನ್ನು ಖಾಲಿಯಾಗಿದೆ. ಖಾಲಿ ಇದರ ಅರ್ಥ ನನ್ನ ಪೆನ್ನು ಖಾಲಿಯಾಗಿದೆ. ರಸ್ತೆ, ನಾನು ರಸ್ತೆ ಮೇಲೆ ಓಡಾಡಲು ಇಷ್ಟಪಡುತ್ತೇನೆ. ದೇಶ, ನನಗೆ ನನ್ನ ದೇಶ ಎಂದರೆ ತುಂಬ ಇಷ್ಟ. ದೇಶಭಕ್ತಿ ಗೀತೆ, ನಾನು ದೇಶಭಕ್ತಿ ಗೀತೆ ಹಾಡಿದ್ದೇನೆ. ಕಠಿಣ, ನನಗೆ ಯಾವುದೇ ವಿಷಯದಲ್ಲಿ ಕಠಿಣವೆನಿಸುವುದಿಲ್ಲ. ಯಾವುದೇ ವಿಷಯದಲ್ಲೂ ನನಗೆ ಕಠಿಣ ಯಾವುದೇ ವಿಷಯ ನನಗೆ ಕಠಿಣವಲ್ಲ ಅಂತಲೂ ಬರಿಬೋದು. ಕನ್ನಡ, ನನ್ನ ಮಾತೃಭಾಷೆ ಕನ್ನಡ. ವಿಶಾಲ, ನಮ್ಮ ಭೂಮಿ ವಿಶಾಲವಾಗಿದೆ. ಮಧುರ, ನನ್ನ ತಾಯಿಯ ಧ್ವನಿ ಮಧುರವಾಗಿದೆ. ಅರ್ಥ, ನನಗೆ ಪದಗಳ ಅರ್ಥ ಬರೆಯಲು ಇಷ್ಟ. ಭಿಕ್ಷುಕ, ದೇವಸ್ಥಾನದ ಮುಂದೆ ಭಿಕ್ಷುಕ ಇರುತ್ತಾನೆ. ಸ್ವಂತ ವಾಕ್ಯಗಳು. ಮೆಚ್ಚು, ನಾನು ನಮ್ಮ ಶಿಕ್ಷಕರನ್ನು ಮೆಚ್ಚಿದೆ. ಹಣ, ನನಗೆ ಹಣ ಎಂದರೆ ತುಂಬ ಇಷ್ಟ. ಹುಟ್ಟು, ಸೂರ್ಯ ಪೂರ್ವ ದಿಕ್ಕಿಗೆ ಹುಟ್ಟುತ್ತಾನೆ. ಜಾಣ, ನಮ್ಮ ಅಣ್ಣ ಅಭ್ಯಾಸದಲ್ಲಿ ತುಂಬ ಜಾಣ. ಗೊಂಬೆ, ನನ್ನ ತಂಗಿಗೆ ಗೊಂಬೆ ಎಂದರೆ ಇಷ್ಟ. ಬಣ್ಣ, ನನಗೆ ಹಸಿರು ಎಂದರೆ ಇಷ್ಟ. ಹೂವು, ನಮ್ಮ ರಾಷ್ಟ್ರೀಯ ಹೂವು ಕಮಲ. ಹಣ್ಣು, ನಮ್ಮ ಮನೆಯಲ್ಲಿ ಶುಕ್ರಗೌರಿಗೆ ಪೂಜೆಗೆ ಹಣ್ಣು ತಂದಿದ್ದಾರೆ, ತಂದಿರುತ್ತಾರೆ, ತಂದಿದೆ ಅಂತ ಬರಿಬೋದು. ತಾಯಿ, ನನಗೆ ನನ್ನ ತಾಯಿ ಎಂದರೆ ತುಂಬ ಇಷ್ಟ. ಗಿಡ, ನಾವು ನಮ್ಮ ಮನೆಯ ಹಿಂದೆ ಹೂವಿನ ಗಿಡ ಹಚ್ಚಿದ್ದೇವೆ. ತಂಗಿ, ನನಗೆ ನನ್ನ ತಂಗಿ ಎಂದರೆ ಬಹಳ ಇಷ್ಟ. ಸ್ವಂತ ವಾಕ್ಯಗಳು ಕೂಡ ಇವು. ಹೆಸರು, ನನ್ನ ಗೆಳತಿಯ ಹೆಸರು ಕಾವೇರಿ. ಆಟ, ನನಗೆ ಆಟ ಎಂದರೆ ಇಷ್ಟ. ಹತ್ತಿರ, ನನ್ನ ಶಾಲೆ ಹತ್ತಿರವಿದೆ. ದೂರ, ನನ್ನ ಶಾಲೆ ತುಂಬ ದೂರವಿದೆ. ಓದಲು, ನಾನು ದಿನಾಲೂ ಓದುತ್ತೇನೆ. ಪ್ರಕೃತಿ, ಪ್ರಕೃತಿ ಎಂದರೆ ಪರಿಸರ. ರಾಷ್ಟ್ರಪತಿ, ಈಗಿನ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಸಾರ್ವಜನಿಕ, ಸಾರ್ವಜನಿಕ ವಸ್ತುಗಳನ್ನು ಹಾಳು ಮಾಡಬೇಡಿ. ಕಾಸು, ನನಗೆ ನನ್ನ ತಾಯಿ ಕಾಸು ಕೊಟ್ಟರು. ಭಾನುವಾರ, ನಮ್ಮ ಶಾಲೆ ಭಾನುವಾರ ರಜೆ. ಮನೆ, ನಮ್ಮ ಮನೆ ತುಂಬ ಸುಂದರವಾಗಿದೆ. ಇವತ್ತಿನ ಈ ಒಂದು ಸ್ವಂತ ವಾಕ್ಯಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.